ಅಭಿಯಾನಕ್ಕೆ ಸಜ್ಜಾಗಿದ್ದಂತಹ ಬಿಜೆಪಿಗೆ ಈಗ ಬಿಗ್ ಶಾಕ್ ಎದುರಾಗಿದೆ. ಬಿಜೆಪಿ ಅವಧಿಯಲ್ಲಿ ಹೆಚ್ಚು ವಕ್ಫ್ ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 1735 ನೋಟಿಸ್ಗಳನ್ನ ಜಾರಿ ಮಾಡಲಾಗಿತ್ತು. ಬಿಜೆಪಿ ಅವಧಿಯಲ್ಲಿ ಹೆಚ್ಚು ವಕ್ಫ್ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ ನೋಡಿ, ಬರೋಬ್ಬರಿ 1735 ನೋಟಿಸ್ಗಳನ್ನ ಜಾರಿ ಮಾಡಲಾಗಿದೆ. ಬಿಜೆಪಿ ಅವಧಿಯಲ್ಲಿ ಜಾರಿಯಾಗಿದ್ವು 1735 ನೋಟಿಸ್ಗಳು. ರೈತರು, ಭೂಮಾಲೀಕರಿಗೆ ನೋಟಿಸ್ ಅನ್ನ ಕೊಡಲಾಗಿತ್ತು. ವಕ್ಫ್ ಆಸ್ತಿ ಅಂತ ಹೇಳಿ ನಮೂದಿಸಿ ನೋಟಿಸ್ ಅನ್ನ ಜಾರಿಯಾಗಿದ್ವು. ವಕ್ಫ್ ಆಸ್ತಿ ಅಂತ ಹೇಳಿ ನಮೂದಿಸಲು ಸೂಚಿಸಿದೆ ಸರ್ಕಾರ ನೇಮಿಸಿದಂತಹ ಸಮಿತಿ. ಬಿಎಸ್ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಇದ್ದಾಗಲೇ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಅಂದ್ರೆ 2018-20 ನಡುವೆ ವಿಧಾನಮಂಡಲ ಸಮಿತಿ ಸೂಚನೆಯನ್ನ ಕೊಟ್ಟಿತ್ತು. ಆಗಿನ ಶಾಸಕರಾಗಿರುವಂತಹ ಕುಮಾರ್ ಬಂಗಾರಪ್ಪ ನೇತೃತ್ವದಲ್ಲಿ ರಚನೆಯಾಗಿದ್ದಂತಹ ಸಮಿತಿ ಅದು, ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿ. ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತೆ ಸಾಲು ಸಾಲು ಮೀಟಿಂಗ್ ಅನ್ನ ಮಾಡಿದ್ರು ಸಮಿತಿ. ಡಿಸಿ ವಕ್ಫ್ ಅಧಿಕಾರಿಗಳಿಗೆ ಇದೇ ಸಮಿತಿ ನೋಟಿಸ್ ಕೊಡಲು ಸೂಚನೆಯನ್ನ ಕೊಟ್ಟಿತ್ತು. ಆ ನಂತರವೇ ವಕ್ಫ್ ಆಸ್ತಿಗಳನ್ನ ಗುರುತಿಸಿ ಅಧಿಸೂಚನೆಯನ್ನ ಹೊರಡಿಸಲಾಗಿತ್ತು. ಒತ್ತುವರಿದಾರರಿಗೆ ನೋಟಿಸ್ ಕೊಡುವ ಪ್ರಕ್ರಿಯೆಯು ಆ ನಂತರ ಶುರುವಾಗುತ್ತೆ. ಬಿಜೆಪಿಗೆ ಈಗ ತಿರುಗಬಾಣವಾಗಿದೆ ವಕ್ಫ್ ಸಮರ. ನೋಡಿ, ರಾಜ್ಯಾದ್ಯಂತ ವಕ್ಫ್ ಅಭಿಯಾನಕ್ಕೆ ಬಿಜೆಪಿ ನಾಯಕರು ಸಜ್ಜಾಗಿದ್ರು. ಈಗ ವಕ್ಫ್ ಸಮರ ಏನಿದೆ ಬಿಗ್ ಶಾಕ್ ಕೊಟ್ಟಿದೆ. ಬಿಜೆಪಿ ಅವಧಿಯಲ್ಲಿ ಹೆಚ್ಚಾಗಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ನೋಡಿ, ಒಂದಲ್ಲ ಎರಡಲ್ಲ, ಬರೋಬ್ಬರಿ 1735 ನೋಟಿಸ್ಗಳನ್ನ ಬಿಜೆಪಿ ಏನು ಅವಧಿಯಲ್ಲೇ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಕಾಂಗ್ರೆಸ್ ಅವಧಿಯಲ್ಲಿ 1201. ಅತಿ ಹೆಚ್ಚು ಅಂದ್ರೆ ಬಿಜೆಪಿ ಅವಧಿಯಲ್ಲಿ ಆಗಿರುವಂತಹ ನೋಟಿಸ್ಗಳು ಜಾರಿಯಾಗಿದ್ವು. ಬಿಜೆಪಿ ಅವಧಿಯಲ್ಲಿ ಜಾರಿಯಾಗಿದ್ದಂತಹ 1735 ನೋಟಿಸ್ಗಳು, 2865 ಎಕರೆ ವಕ್ಫ್ ಆಸ್ತಿ ಅಂತ ಹೇಳಿ ಬಿಜೆಪಿ ಅವಧಿಯಲ್ಲೇ ನಿರ್ಧಾರ ಆಗಿತ್ತು. 4720 ಎಕರೆ ಅಕ್ರಮ ಪರಭಾರೆ ಆಗದಂತೆ ಬಿಜೆಪಿ ಅವಧಿಯಲ್ಲಿ ಫ್ಲಾಗ್ ಆಫ್ ಆಗಿದೆ. ಹೊಸದಾಗಿ ಅಧಿಸೂಚನೆ ಹೊರಡಿಸಿ ಬಿಜೆಪಿ ಸರ್ಕಾರ ಅಂದ್ರೆ ಆಗ ಅಧಿಸೂಚನೆಯನ್ನ ಹೊರಡಿಸಿತ್ತು. Siddharamiah ಸರ್ಕಾರ ಅವಧಿಯಲ್ಲಿ 391 ಎಕರೆಗೆ ಅಧಿಸೂಚನೆಯನ್ನ ಹೊರಡಿಸಲಾಗಿತ್ತು. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ರೈತರಿಗೆ, ಭೂಮಾಲೀಕರಿಗೆ ನೀಡಲಾಗಿರುವಂತಹ ನೋಟಿಸ್ಗಳು 1201. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರೈತರಿಗೆ ಮತ್ತು ಭೂಮಾಲೀಕರಿಗೆ ನೀಡಲಾಗಿದ್ದಂತಹ ನೋಟಿಸ್ಗಳು 1735. ಬಿಜೆಪಿ ಸರ್ಕಾರದ ಅಂದ್ರೆ 2019ರಿಂದ 2020 ಅವಧಿಯಲ್ಲಿ ವಕ್ಫ್ ಆಸ್ತಿ ಅಂತ ಹೇಳಿ ಅಧಿಸೂಚನೆ ಹೊರಡಿಸಲಾದಂತಹ ಜಮೀನುಗಳು ಒಟ್ಟು ವಿಸ್ತೀರ್ಣ ನೋಡೋದಾದ್ರೆ 2865 ಎಕರೆ.
Siddharamiah ಅವರ ಹಿಂದಿನ ಸರ್ಕಾರದ ಅಂದ್ರೆ 2016ರಿಂದ 18ರ ಅವಧಿಯಲ್ಲಿ ವಕ್ಫ್ ಆಸ್ತಿ ಎಂದು ಅಧಿಸೂಚನೆ ಹೊರಡಿಸಲಾದ ಜಮೀನುಗಳು ಒಟ್ಟು ವಿಸ್ತೀರ್ಣ 391 ಎಕರೆ. ಅಕ್ರಮ ಪರಭಾರೆ ಆಗದಂತೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಫ್ಲಾಗ್ ಆಫ್ ಮಾಡಲಾದಂತಹ ವಕ್ಫ್ ಆಸ್ತಿಗಳ ವಿಸ್ತೀರ್ಣ 4720 ಎಕರೆ.